ಸಮಸ್ತ ಕನ್ನಡ ಜನತೆಗೆ
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಬಿಗ್ ಬಾಸ್ ಮನೆಗೆ ಬಂದ್ರು ರಾಣಿ ಮತ್ತವಳ ತಾಯಿ.
Happy Sankranti.
Thank you.
Thank you. ಯಾರಿದು? ನಾನು ಕಾವೇರಿ, ಇವಳು ನನ್ನ ಮಗಳು ರಾಣಿ.
ದೇವತೆ ಮಗಳಾಗಿ ಜನಿಸಿದ ಕ್ಷಣ.
ಆ ಹಾಡಲ್ಲಿ ತುಂಬಾ ಎಮೋಷನಲಿ ಕನೆಕ್ಟ್ ಆಗ್ತದೆ.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಸಮಸ್ತ ಕನ್ನಡ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಬಿಗ್ ಬಾಸ್ ಮನೆಗೆ ಬಂದ್ರು ರಾಣಿ ಮತ್ತವಳ ತಾಯಿ.
Happy Sankranti.
Thank you.
Thank you. ಯಾರಿದು? ನಾನು ಕಾವೇರಿ, ಇವಳು ನನ್ನ ಮಗಳು ರಾಣಿ.
ದೇವತೆ ಮಗಳಾಗಿ ಜನಿಸಿದ ಕ್ಷಣ.
ಆ ಹಾಡಲ್ಲಿ ತುಂಬಾ ಎಮೋಷನಲಿ ಕನೆಕ್ಟ್ ಆಗ್ತದೆ.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಸಮಸ್ತ ಕನ್ನಡ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಬಿಗ್ ಬಾಸ್ ಮನೆಗೆ ಬಂದ್ರು ರಾಣಿ ಮತ್ತವಳ ತಾಯಿ.
Happy Sankranti.
Thank you.
Thank you. ಯಾರಿದು? ನಾನು ಕಾವೇರಿ, ಇವಳು ನನ್ನ ಮಗಳು ರಾಣಿ.
ದೇವತೆ ಮಗಳಾಗಿ ಜನಿಸಿದ ಕ್ಷಣ.
ಆ ಹಾಡಲ್ಲಿ ತುಂಬಾ ಎಮೋಷನಲಿ ಕನೆಕ್ಟ್ ಆಗ್ತದೆ.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.